ಪಟ್ಟಣದಲ್ಲಿ ಒಂದು ಕುಟುಂಬ ವಾಸವಾಗಿರುತ್ತೆ. ದೇವರಾಜ್ ಮತ್ತು ಪ್ರೇಮ. ಅವರಿಗೆ ಮುದ್ದಾದ ಎರಡು ಮಕ್ಕಳಿರುತ್ತಾರೆ. ಮತ್ತೆ ತನ್ನ ಮೊದಲನೇ ಮಗನಿಗೆ ಕೂಡ ಮದುವೆ ಆಗಿರುತ್ತೆ, ಸೊಸೆ ಕೂಡ ಬಂದಿರ್ತಾಳೆ. ಮತ್ತೆ ಮಗ ಮತ್ತೆ ಸೊಸೆಗೆ ಒಬ್ಬ ಮೊಮ್ಮಗು ಕೂಡ ಇರುತ್ತಾನೆ. ಇಷ್ಟು ಸೊಗಸಾದ ಸಂಸಾರದಲ್ಲಿ ಯಾಕೆ ಸೊಸೆಯರು ಅತ್ತೆಯ ಕೈಲಿ ಡೈಲಿ ಜಗಳ ಆಡುತ್ತಾರೆ ಎನ್ನುವುದನ್ನು ಮುಂದೆ ವಿಡಿಯೋದಲ್ಲಿ ನೋಡೋಣ. ಮೊಮ್ಮಗ್ನೆ ಮೊಮ್ಮಗ್ನೆ, ಬಾರಪ್ಪ, ತಿಂಡಿ ತಿನ್ನೋಣ. ಅಜ್ಜಿ, ನಾನು ತಿಂಡಿ ತಿನ್ಬೇಕಂದ್ರೆ ನೀವು ನನ್ನ ಜೊತೆ ಆಟ ಆಡಬೇಕು. ಫಸ್ಟ್ ತಿಂಡಿ ತಿಂದ್ಬಿಡು ಮೊಮ್ಮಗ್ನೆ, ಆಮೇಲೆ ಆಟ ಆಡೋಣ ತಾತ ನಾನು ನೀನು. ನನ್ನ ಮೊಮ್ಮಗ ಜಾಣ, ಮುದ್ದು, ಬಂಗಾರ, ಅಪ್ಪು ಎಲ್ಲ ನೀನೇ ಅಲ್ಲ ಬಂಗಾರ. ಬಾರಮ್ಮು, ತಿಂಡಿ ತಿನ್ನು. ಇಲ್ಲ ಇಲ್ಲ ಇಲ್ಲ, ನಂಗೆ ಬೇಡ ಬೇಡ ಬೇಡ.
ಸರಿ ಆಯ್ತು, ಬಾರೋ ಮೊಮ್ಮಗನೆ, ನಾನು ನೀನು ಆಟ ಆಡೋಣ.
ನನ್ನ ಮುದ್ದು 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 ತಾತ ನೀನು. ಸರಿ, ನಾನು ನೀನು ಇಡೀ ಆಟ ಆಡೋಣ. ನಾನು ಓಡ್ತೀನಿ, ನೀನು ಹಿಡಿಬೇಕು ನನ್ನ, ಆಯ್ತಾ? ತಾತ ಜೂಟ್, ಇಡಿ ಇಡಿ ತಾತ ನನ್ನ ನೀನು.
ನಿಲ್ಲು ಮೊಮ್ಮಗನೆ, ನಂಗೆ ನಿನ್ನಷ್ಟು ಫಾಸ್ಟಾಗಿ ಓಡೋಕ್ಕಾಗಲ್ಲ ಬಂಗ ಮೊಮ್ಮಗನೆ. ನಂಗೆ ನಿನ್ಗೆ ವಯಸ್ಸಾಗಿದೆ ಅಲ್ವಾ, ನಂಗೆ ಓಡೋಕ್ಕಾಗಲ್ಲ. ಪ್ಲೀಸ್ ಮೊಮ್ಮಗನೆ, ನಿಂತ್ಕೋ ನಿಂತ್ಕೋ.
ಇಲ್ಲ ತಾತ, ನೀನು ನನ್ನ ಹಿಡಿಬೇಕಷ್ಟೇ.
ಮೊಮ್ಮಗನೆ, ನಾನು ನಿನ್ನ ಹಿಡಿದ್ಬಿಟ್ಟೆ. ಹೇ ಹೇ ಹಿಪ್ ಹಿಪ್ ಹುರ್ರೇ, ಹೇ ಹಿಪ್ ಹಿಪ್ ಹುರ್ರೇ, ನಾನೇ ಗೆದ್ದಿದ್ದು.
ತಾತ, ನೀನ್ ಬರೀ ಮೋಸ ತಾತ. ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಬರೀ ಸುಳ್ಳು ಹೇಳ್ತೀಯ ನೋಡು, ನನ್ನ ನೀನು ಹಿಡ್ದೇ ಬಿಟ್ಟೆ. ಸಾಕು, ಇಬ್ರು ತಾತ ಮೊಮ್ಮಗ ಆಟ ಆಡಿದ್ದು. ಬನ್ನಿ ಇವಾಗ ತಿಂಡಿ ತಿನ್ನಿ. ಬಾ ಮೊಮ್ಮಗನೇ, ಆಟ ಆಯ್ತಲ್ಲ, ಬಾ ತಿಂಡಿ ತಿನ್ನಿ ಅಂತ ಇವಾಗ. ನನ್ನ ಬಂಗಾರಿ ಮೊಮ್ಮಗಂಗೆ ಇಷ್ಟ ಅಂತ ಕೇಸರಿ ಬಾತ್ ಮಾಡಿದ್ದೀನಿ, ನಾನೇ ತಿನ್ನಿಸ್ತೀನಿ ಬಾ ಮೊಮ್ಮಗನೇ. ಅತ್ತೆ ಅತ್ತೆ ಬನ್ನಿ ಅತ್ತೆ, ತಿಂಡಿ ತಿನ್ನಿ. ಬಿಸಿ ಬಿಸಿ ಇದ್ದಾಗಲೇ ತಿಂಡಿ ಚಂದ. ನಿಮ್ಗೆ ಇಷ್ಟ ಅಂತ ಪೂರಿ ಸಾಗು ಮಾಡಿದ್ದೀನಿ. ಮೊಮ್ಮಗನ ಜೊತೆ ಆಮೇಲೆ ಆಟ ಆಡಿರಂತೆ. ನಿಮ್ಮಿಬ್ರಿಗೂ ಮೊಮ್ಮಗ ಇದ್ರೆ ಅಷ್ಟೇ ಸಾಕು, ನಿಮ್ಮ ಹೊಟ್ಟೆ ನಿಮಗೆ ನೆನಪೇ ಆಗಲ್ಲ ಅಲ್ವಾ ಅತ್ತೆ ನಿಮ್ಮ ಮಾವ? ಸರಿ ನಡಿಯಮ್ಮ, ಆಯಿತು, ಎಲ್ಲರೂ ಕುತ್ಕೊಂಡು ತಿಂಡಿ ತಿನ್ನೋಣ. ಇದೇ ಥರ ಡೈಲಿ ಅತ್ತೆ ಮಾವ ಮೊಮ್ಮಗನ ಜೊತೆ ತುಂಬ ಪ್ರೀತಿಯಿಂದ ಆಟ ಆಡ್ತಿರ್ತಾರೆ. ಅದನ್ನು ನೋಡಿಕೊಂಡು ಮಗ ಸೊಸೆ ಕೂಡ ತುಂಬ ಖುಷಿಯಿಂದ ಇರ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ತನ್ನ ಎರಡನೇ ಮಗನಿಗೂ ಕೂಡ ಮದುವೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ದೀಪಾ ದೀಪಾ, ಎಷ್ಟು ಮುದ್ದಾಗಿದೆಯಮ್ಮ ದೀಪಾ. ಮೊದಲು ಬಾಯಲ್ಲಿ ನಿನಗೆ ದೃಷ್ಟಿ ತೆಗಿತೀನಿ.
ಸುಮ್ಮನಿರಿ ಅತ್ತೆ, ಅದೆಲ್ಲ ಬೇಡ, ನಾನೇನು ಅಷ್ಟೊಂದು ಚೆನ್ನಾಗಿಲ್ಲ.
ನೋಡಪ್ಪ ತಮ್ಮ, ನಿನ್ನ ಹೆಂಡತಿ ಎಷ್ಟು ಸೂಪರ್ ಆಗಿದ್ದಾಳೆ, ನಿಂದೇ ಅದೃಷ್ಟ ಬಿಡೋ.
ನಾನೇ ನಿಮ್ಮ ಕಣ್ಣಿಗೆ ರಾಕ್ಷಸಿ ಥರ ಕಾಣಿಸ್ತೀನಾ?
ಅಯ್ಯೋ ಇಲ್ಲ ಮಾರಾಯ್ತಿ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ನೀನು ಈ ಥರ ಎಲ್ಲ ಸಿಟ್ಟಲ್ಲಂತೂ ನನ್ನ ನೋಡಬೇಡ. ಸರಿಯಪ್ಪ, ನಾನಂತೂ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಹೊಟ್ಟೆ ಊರಿಗೆ ನಾನಂತೂ ಸುಟ್ಟೆ ಹೋಗ್ಬಿಡ್ತೀನೇನೋ.
ಮನೆಯವರೆಲ್ಲರೂ ಎರಡನೇ ಸೊಸೆ ದೀಪಾಳ ಬಗ್ಗೆ ಹೊಗಳುವುದನ್ನು ನೋಡಿ ಮೊದಲನೇ ಸೊಸೆ ರಮ್ಯಾಗೆ ಹೊಟ್ಟೆ ಉರಿ ತಡ್ಕೊಳಕ್ಕಾಗಲ್ಲ. ಅವಳು ಈ ಥರ ಮನೆಯವರೆಲ್ಲ ಮಾತು ಕೇಳಿ ಕೇಳಿ ಎರಡನೇ ಸೊಸೆ ದೀಪಾಳ ಬಗ್ಗೆ ತುಂಬ ದ್ವೇಷ ಪಡ್ತಿರ್ತಾಳೆ. ಕಾಲಕ್ರಮೇಣ ಕಳೆದಂತೆ ಎರಡನೇ ಸೊಸೆ ದೀಪಾಗೂ ಕೂಡ ಹೆಣ್ಣು ಮಗು ಜನಿಸುತ್ತದೆ.
ಏನು ಮೇಡಮ್ ಅವರು ಬರೀ ಮಕ್ಕಳ ಜೊತೆನೇ ಆಟ ಆಡ್ಕೊಂಡು ಕೂತ್ಕೊಳ್ಳೋದಾಯ್ತು.
ಓ ಚಿಕ್ಕಲಿ ಚಿಕ್ಕಲಿ. ಓನ ಕಂದ, ಓನ ಕಂದ.
ಏನು ಅಜ್ಜಿ ಮೊಮ್ಮಕ್ಕಳು ಭಾರಿ ಜೋರು ಜೋರಾಗಿ ಆಟ ಆಡ್ತಿದ್ದೀರಾ?
ಮಕ್ಕಳ, ಸಾಕು ಆಟ ಆಡಿದ್ದು, ಹೋಗಿ ಇವಾಗ ಸ್ವಲ್ಪ ರೆಸ್ಟ್ ಮಾಡೋಗಿ, ಮಲ್ಕೊಳ್ಳೋಗಿ ಹೋಗಿ. ಆಯ್ತು ಅಜ್ಜಿ. ಏನ್ರಿ ಇವತ್ತು ಕೆಲ್ಸಕ್ಕೆಲ್ಲ ಹೋಗಿಲ್ಲ, ಮನೇಲೆ ಕೂತಿದ್ದೀರಾ?
ಹಾಗೇನಿಲ್ಲ ಕಣೆ, ಹಾಗೆ ಯಾಕೋ ಬೇಜಾರಾಯಿತು, ಹಂಗೆ ಸುಮ್ಮನೆ ಮನೇಲೇ ಉಳ್ಕೊಂಡೆ ಅಷ್ಟೆ. ಸರಿ, ಹೆಂಗೂ ಮನೇಲೇ ಇದ್ದೀನಿ, ಬಾ ಆಚೆ ಎಲ್ಲಾದರೂ ತಿರ್ಗಾಡ್ಕೊಂಡು ಬರೋಣ. ಹಾಗೆ ಮೊಮ್ಮಕ್ಕಳನ್ನು ಕರ್ಕೊ, ಅವ್ರನ್ನೂ ಜೊತೇಲಿ ಕರ್ಕೊಂಡು ಹೋಗೋಣ. ಪಾಪ ಅವೆಲ್ಲೂ ಹೋಗೇ ಇಲ್ಲ, ಮನೇಲೇ ಇರ್ತವೆ ಯಾವಾಗಲೂ.
ರೀ, ನಮ್ಮ ಮೊಮ್ಮಗಳಂತೂ ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ? ಸೇಮ್ ನನ್ನ ಸೊಸೆ ಥರನೇ ತುಂಬ ಮುದ್ದಕ್ಕೆ ಲಕ್ಷಣವಾಗಿದ್ದಾಳೆ.
ಹೌದು ಕಣೆ.
ಹ್ಞೂ ಅತ್ತೆ, ಹ್ಞೂ. ನಿಮ್ಮ ಮೊಮ್ಮಗಳು ಮಾತ್ರ ಮುದ್ದಾಗಿರೋದು, ಯಾಕಂದ್ರೆ ಅವ್ರ ಅಮ್ಮ ಸುಂದರವಾಗಿದ್ದಾಳಲ್ಲ. ನಾನು ನನ್ನ ಮಗ ಮಾತ್ರ ಕೆಟ್ಟದಾಗಿದ್ದೀವಿ ಅಲ್ವಾ? ಛೀ ರಮ್ಯಾ, ನಾನು ಆ ಥರ ಹೇಳಲಿಲ್ಲ ಕಣಮ್ಮ, ನೀನೇನಕ್ಕೆ ಎಲ್ಲದಕ್ಕೂ ತಪ್ಪು ತಪ್ಪು ತಿಳ್ಕೊತಿದ್ಯಾ? ನನಗೆ ಗೊತ್ತು ಅತ್ತೆ, ನಿಮ್ಮ ಸಣ್ಣ ಬುದ್ಧಿ. ನಮ್ಮಮ್ಮ ಯಾವಾಗಲೂ ಫೋನ್ ಮಾಡಿ ಹೇಳ್ತಿದ್ಲು, ನಿಮ್ಮ ಅತ್ತೆ ಸರಿ ಇಲ್ಲ ಕಣೆ, ಯಾವಾಗಲೂ ಕಿರಿ ಮಗ, ಕಿರಿ ಸೊಸೆ, ಕಿರಿ ಮೊಮ್ಮಕ್ಕಳ ಮೇಲೆ ಪ್ರೀತಿ, ನೀನೊಂದು ಸ್ವಲ್ಪ ಹುಷಾರಲ್ಲಿರು ಅಂತ. ಇವತ್ತು ನಿಮ್ಮ ನರಿ ಬುದ್ಧಿ ತೋರಿಸ್ಬಿಟ್ರಲ್ಲ. ನಾನಂತೂ ಒಂದು ಸೆಕೆಂಡ್ ಕೂಡ ಈ ಮನೇಲಿರಲ್ಲ. ನನ್ನ ಗಂಡಂಗೆ ಹೇಳಿ ಇವಾಗಲೇ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ. ರೀ ನೋಡ್ರಿ, ನಾನು ಏನು ಮಾತಾಡಿದೆ, ನನ್ನ ಮಾತನ್ನು ಇಷ್ಟೊಂದು ತಪ್ಪಾಗಿ ತಿಳ್ಕೊತಿದ್ದಾಳಲ್ಲ.
ನೋಡಮ್ಮ ಪ್ರೇಮ, ಅವ್ರಿಗೆ ಇರೋ ಇಷ್ಟ ಇಲ್ಲ ನಮ್ಮ ಜೊತೆ, ಅದಕ್ಕೆ ಒಂದು ನಾಟಕ ತಕ್ಕೊಂಡಿದ್ದಾರೆ ಅಷ್ಟೇ. ಹೋಗ್ಲಿ ಬಿಡು, ನಾನು ನೀನು ಯಾವಾಗಲೂ ಜೊತೆಯಲ್ಲಿರ್ತೀವಷ್ಟೇ. ನಮಗೇನು ಮದುವೆ ಆದಾಗ ಮಕ್ಕಳೇ ಇದ್ರೆ ಅವಾಗ ನನಗೆ ನೀನು, ನನಗೆ ನೀನು ಅಂತ ಆಗಿತ್ತಿಲ್ವ? ಈಗಲೂ ಅದೇ ಥರ ಇರೋಣ. ನೋಡು, ನೀನು ಈ ಥರ ಎಲ್ಲ ಸಪ್ಪೆ ಮುಖ ಹಾಕೊಂಡಿರೋದು ನನಗೊಂದು ಸ್ವಲ್ಪನೂ ಇಷ್ಟ ಇಲ್ಲ.
ರೀ ನೋಡ್ರಿ, ನಾನಂತೂ ಈ ಮನೇಲಿ ಒಂದು ಕ್ಷಣ ಕೂಡ ಇರೋದಿಲ್ಲ.
ಯಾಕೆ, ಏನಾಯಿತು? ಅಂಥದ್ದು ಏನಾಯಿತು ಹೇಳು ನೀನಿವಾಗ.
ರಮ್ಯಾ ತನ್ನ ಗಂಡನಿಗೆ ಎಲ್ಲ ವಿಷಯನೂ ಹೇಳಿ, ಅದಕ್ಕೆ ಒಂದಕ್ಕೆ ಎರಡು ಸೇರಿಸಿ ಚಾಡಿ ಹೇಳಿ, ನಾವು ಮನೆ ಬೇರೆ ಮಾಡ್ಕೊಂಡು ಹೋಗೋಣ, ಇಲ್ಲಿರೋದು ಸರಿ ಇಲ್ಲ ಅಂತ ಎಲ್ಲ ಹೇಳ್ತಾಳೆ. ಅದಕ್ಕೆ ಮಗ ಕೂಡ ತಕ್ಷಣ ಒಪ್ಪೋದಿಲ್ಲ. ಅದಕ್ಕೆ ರಮ್ಯಾ, ನೀವು ಒಪ್ಪಲಿಲ್ಲ ಅಂದರೆ ನಾನು ನನ್ನ ಮಗ ಇವಾಗಲೇ ನಮ್ಮ ಅಪ್ಪ ಮನೆಗೆ ಹೋಗ್ತೀವಿ ಅಂತ ಹಠ ಮಾಡಿಕೊಂಡು ಗಂಡನ ಬೇರೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಅಪ್ಪ ಅಮ್ಮ ಇಬ್ಬರು ಮಕ್ಕಳನ್ನು ಸಮಾನವಾಗಿ ನೋಡ್ತಾರೆ. ನಮ್ಮನ್ನ ನಮ್ಮ ಅಪ್ಪ ಅಮ್ಮ ಚಿಕ್ಕದ್ರಿಂದ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ, ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್. ಹೆಂಡತಿ ಮಾತು ಕೇಳ್ಕೊಂಡು ಈ ಥರ ಬೇರೆ ಹೋಗೋದು ಎಷ್ಟು ಸರಿ ನೀವೇ ಹೇಳಿ. ಎಲ್ಲರಿಗೂ ಹೇಳೋದೊಂದು ಕಿವಿ ಮಾತು ಅಂದರೆ, ಎಲ್ಲರೂ ವಯಸ್ಸಾದ ಅಪ್ಪ ಅಮ್ಮದಿರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಮಗ ಸೊಸೆ ಬೇರೆ ಹೋಗೋದನ್ನು ನಮ್ಮ ಪ್ರೇಮಕ್ಕ ತಡೆಯುತ್ತಾಳೋ ಇಲ್ಲವೋ ಎಂದು ನೆಕ್ಸ್ಟ್ ಪಾರ್ಟ್ನಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಸಪೋರ್ಟ್ ಮಾಡಿ, ನಮ್ಮೆಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.